ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಮನುಷ್ಯನ ಜೀವನದೊಳಗೆ ಮೊಟ್ಟ ಮೊದಲನೇದಾಗಿ ಮಾಡಬೇಕಾದಂಥ ಕರ್ತವ್ಯ ಯಾವುದು ಅಂತಂದ್ರೆ ಪಂಡಿತ ಪುಟ್ಟರಾಜಪ್ಪನವರು ಬಹಳ ಸುಂದರವಾದ ಒಂದು ಪದ್ಯವನ್ನು ಬರೆದಿದ್ದಾರೆ. ಆ ಒಂದು ಗುರುವಿನ ಪದ್ಯದೊಳಗೆ ಏನು ನಾವು ಮಾಡಬೇಕು ಅಂತಕ್ಕಂಥ ನಮ್ಮ ಎಲ್ಲ ಮನುಷ್ಯ ಜನ್ಮದ ಕರ್ತವ್ಯದ ನಿಷ್ಠೆಗಳನ್ನು ಬಹಳ ಸುಂದರವಾಗಿ ಬರೆದಿದ್ದಾರೆ. ಅದಕ್ಕೆ ಗುರುವಿನ ಒಂದು ಸ್ಮರಣೆಯನ್ನು ನಾವು ಜೀವನದೊಳಗೆ ಮೊಟ್ಟ ಮೊದಲನೇದಾಗಿ ಮಾಡಬೇಕಾದಂಥ ಕರ್ತವ್ಯ ಅಂಥೇಳಿ ಪಂಡಿತ ಪುಟ್ಟರಾಜಪ್ಪನವರು ಬರೀತಾರೆ. ಅದಕ್ಕೆ ಧ್ಯಾನಿಸು ಸದ್ಗುರುವರನ ಏ ಮನವೇ ಮಾನವ ಜನ್ಮದ ಸಫಲತೆಗಾಗಿ. ನಾವು ಗುರುವಿನ ಸ್ಮರಣೆ ಮಾಡ್ಬೇಕು. ಎಂಥ ಗುರುವಿನ ಸ್ಮರಣೆ ಮಾಡಬೇಕು ಅಂತಂದ್ರೆ ಸದ್ಗುರುವಿನ ಸ್ಮರಣೆಯನ್ನು ಮಾಡಬೇಕು. ಗುರುಗಳೊಳಗೆ ಭಾಳ ನಮೂನಿ ಗುರುಗಳು ಇರ್ತಾರ. ಕೇವಲ ಶಿಷ್ಯರನ್ನು ನೋಡಿದ್ರೆ ಬರೀ ಗುರು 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 ಅನ್ನುವಂಥ ಶಿ ಏನು ಗುರುಗಳು ಇರ್ತಾರ. ಕೇವಲ ಶಂ ಶಿಷ್ಯನ ಸಂಪತ್ತನ್ನು ಹರಣ ಮಾಡ್ತಕ್ಕಂಥ ಗುರುಗಳಿರ್ತಾರ. ಶಿಷ್ಯನಿಗೆ ಮೋಸವನ್ನು ಮಾಡ್ತಕ್ಕಂಥ ಗುರುಗಳಿರ್ತಾರ. ನಾನಾ ನಮೂನಿ ಗುರುಗಳು ಈ ಜಗತ್ತಿನೊಳಗೆ ಇವತ್ತು ಕಾಣ ಸಿಗ್ತಾರ. ಆದ್ರೆ ನಾವು ಎಂಥ ಗುರುವಿನ ಧ್ಯಾನ ಮಾಡಬೇಕು ಅಂತಂದ್ರೆ ಸದಾ ನಮಗೆ ಒಳ್ಳೆಯದನ್ನು ಮಾಡ್ತಕ್ಕಂಥ, ಸದಾ ನಮ್ಮ ಬಗ್ಗೆ ಒಳ್ಳೆಯ ಯೋಚನೆಗಳನ್ನು ಮಾಡ್ತಕ್ಕಂಥ ಸದ್ಗುರುವಿನ ಒಂದು ಆ ಸ್ಮರಣೆಯನ್ನು ನಾವು ಮಾಡಬೇಕು ಅಂತಕ್ಕಂಥದ್ದು. ಮತ್ತು ಅದನ್ನು ಯಾಕೆ ಮಾಡಬೇಕು ಅಂತಂದ್ರೆ ಮಾನವ ಜನ್ಮದ ಸಫಲತೆಗಾಗಿ. ಎದರ ಸಲುವಾಗಿ ಅಂದರೆ ನಾವು ಮನುಷ್ಯರಾಗಿ ಹುಟ್ಟಿ ಬಂದೇವಲ್ಲ, ನಾವು ಹುಟ್ಟಿ ಬಂದಿದ್ದು ಸಾರ್ಥಕ ಆಗಬೇಕಾಗಿತ್ತು ಅಂತಂದ್ರೆ ಆ ಸದ್ಗುರುವಿನ ನಾಮಸ್ಮರಣೆಯನ್ನು ಮಾಡಲೇಬೇಕು ಅಂಥೇಳಿ ಪುಂಡದ ಪುಟ್ಟರಾಜಪ್ಪನವರು ಬರೀತಾರೆ. ಮಾತನಾಡುವ ದೇವರ ತೊರೆದು ಮಾತನಾಡದ ದೇವರ ನೆನೆಯುವುದೇ. ಅದಕ್ಕೆ ಮೊದಲಿಗೆ ಕಣ್ಣಿದ್ದಂತಹ ಜೀವ ಇದ್ದಂತಹ ಆ ಒಂದು ಸಮರ್ಥ ಸದ್ಗುರುವಿನ ಸೇವೆಯನ್ನು ಮಾಡಿ ಅವನ ನುಡಿಗಳನ್ನು ಕೇಳಿ ಅವನ ಒಂದು ಗುರುವಿನ ಒಂದು ಆಜ್ಞೆಯನ್ನು ಪರಿಪಾಲನೆ ಮಾಡುವುದನ್ನು ಬಿಟ್ಟು ಮಾತನಾಡದೇ ಇರ್ತಕ್ಕಂಥ ಆ ಮೂರ್ತಿಯಾಗಿ ಕುಳಿತಿರ್ತಕ್ಕಂಥ ದೇವರ ಜೊತೆ ಮಾತನಾಡಲಿಕ್ಕೆ ನಮಗೆ ಶಕ್ತಿ ಬರುವುದಿಲ್ಲ ಅಂತಕ್ಕಂಥದ್ದನ್ನು ಬಹಳ ಸ್ಪಷ್ಟವಾಗಿ ತಿಳಿಸ್ತಾರೆ. ಆದ್ದರಿಂದ ಎಲ್ಲಿ ಜೀವ ಐತಲ್ಲ, ಎಲ್ಲಿ ಗುರು ಸದ್ಗುರುವಿನ ಒಂದು ಮಠ ಮಂದಿರಗಳು ಕಾಣ್ತಾವಲ್ಲ, ಅಲ್ಲಿ ಹೋಗಿ ನಾವೇನು ಮಾಡ್ಬೇಕಂದ್ರೆ ಗುರುವಿನ ಪಾದ ಸೇವೆಯನ್ನು ಮಾಡ್ತಾ ಗುರುವಿನ ನುಡಿಗಳನ್ನು ನಾವೆಲ್ಲರೂ ಏನು ಮಾಡ್ಬೇಕಂದ್ರೆ ಆಚರಣೆ ಮಾಡಬೇಕು ಅಂತಕ್ಕಂಥದ್ದು. ನ ಗುರುರಧಿಕವೆಂದು ಶ್ರುತಮತವಾಗಿಸಿ ತೆಗಳುವೆ ಏತಕ್ಕೆ ಗುರುವರನ. ಅದಕ್ಕೆ ಶಾಸ್ತ್ರ ಪುರಾಣಗಳು ಸಹಿತ ಏನು ಹೇಳ್ತಾರಂದ್ರೆ, ಈ ಜಗತ್ತಿನೊಳಗೆ ಗುರುವಿಗಿಂತ ದೊಡ್ಡವ ಯಾರು ಇಲ್ಲ, ಅಂತಹ ಗುರುವನ್ನ ನೀನೇನ್ ಮಾಡಬಾರ್ದು ಅಂದ್ರೆ ತೆಗಡಬಾರ್ದು, ಬೈಬಾರ್ದು, ಏನು ಅನ್ನಬಾರ್ದು ಅಂತಕ್ಕಂಥದ್ದನ್ನ ಸಾರಿ ಸಾರಿ ಹೇಳ್ಕೊಂತ ಬಂದಾವ. ಹಿಂಗಾಗಿ ನಾವೇನು ಮಾಡ್ಬೇಕಪ್ಪ ಅಂದ್ರೆ ಜೀವನದೊಳಗೆ ನಮ್ಗೆ ಒಳ್ಳೆಯದನ್ನ ಗುರುವಿನ ಪಾದ ಸೇವಾ ಮಾಡಾಕ ಆಗ್ಲೇ ಇದ್ರೂ ಚಿಂತೆ ಇಲ್ಲ, ಆದ್ರೆ ಗುರುವಿನ ಒಂದು ನಿಂದೆಯನ್ನ ಮಾಡಬಾರ್ದು ಅಂತಕ್ಕಂಥದ್ದನ್ನ ಏನ್ ಮಾಡ್ತಾರಂದ್ರ ಶ್ರುತಿ ಸ್ಮೃತಿಗಳು ಪುರಾಣಗಳು ನಮಗೆಲ್ಲ ಸಾರಿ ಸಾರಿ ಹೇಳ್ತಾವ ಅಂತಕ್ಕಂಥದ್ದು ಬರ್ತತಿ. ಆದ್ದರಿಂದ ನಾವು ಜೀವನದೊಳಗ ಏನಾದರೂ ಮುಂದೆ ಸಾಧನೆಯನ್ನ ಮಾಡ್ಬೇಕಂದ್ರ ಗುರುವಿನ ಒಂದು ನುಡಿಗಳನ್ನ ಕೇಳಬೇಕು ಅಂತಕ್ಕಂಥದ್ದು. ಪ್ರಮಥ ಸುರನರರು ಗುರುವಿಗೆ ವಂದಿಸಿ ನಿಮಿಷದೋಳ್ ಪುಟ್ಟ ರಾಜನುತನಹರು. ಜಗತ್ತಿನೊಳಗ ನಾನು ನಾನು ಅಂಥೇಳಿ ಭಾಳ ದೊಡ್ಡವ್ರು ಯಾರಾದರೂ ಅದಾರಂದ್ರ ಅವರೆಲ್ಲರೂ ಮೊದಲೇಕಿ ಏನಾಗಿದ್ರು ಅಂದ್ರೆ ಮೊದಲೇಕ್ ಶಿಷ್ಯರಾಗಿದ್ರು. ಅವ್ರು ಯಾಕೆ ದೊಡ್ಡವ್ರು ಆದ್ರು ಅಂತಂದ್ರೆ ಗುರುವಿನ ಸೇವಾ ಮಾಡಿ, ಗುರುವಿನ ಕರುಣೆಯನ್ನ ಪಡೆದು, ಗುರುವಿನ ಆಶೀರ್ವಾದ ಕೃಪೆಯನ್ನ ಪಡೆದು ಮುಂದೆ ದೊಡ್ಡವರಾದ್ರ ಹೊರತು ಹಂಗೆ ಯಾರೂ ದೊಡ್ಡವರಾಗಲಿಕ್ಕೆ ಸಾಧ್ಯ ಆಗುವುದಿಲ್ಲ ಅಂತಕ್ಕಂಥದ್ದನ್ನ ಪಂಡಿತ ಪುಟ್ಟರಾಜಪ್ಪನವರು ಬಹಳ ಸುಂದರವಾಗಿ ಬರೆದಿದ್ದಾರೆ. ಅದಕ್ಕೆ ಪ್ರಮಥ ಸುರನರರೆಲ್ಲರೂ ಸಹಿತ ದೇವಾನು ದೇವತೆಗಳಿಗೂ ಸಹಿತ ಒಬ್ಬ ಗುರು ಅದಾನ, ಅವನ ಹೆಸರು ಬೃಹಸ್ಪತಿ ಅಂತ ಹೇಳಿ ಕರೀತಾರ. ರಾಕ್ಷಸರಿಗೂ ಒಬ್ಬ ಗುರು ಅದಾನ, ಅವನ ಹೆಸರು ಶುಕ್ರಾಚಾರ್ಯ ಅಂತ ಹೇಳಿ ಕರೀತಾರ. ಹಿಂಗ ಎಂಟು ವಿಧದ ಗುರುಗಳು ಬರ್ತಾರ. ಅದಕ್ಕೆ ಆ ಎಲ್ಲ ಗುರು ಯಾವುದೇ ರೀತಿಯೊಳಗಿದ್ರೂ ಸಹಿತ ನಮ್ಮ ದೃಷ್ಟಿ ಮಾತ್ರ ಬಹಳ ಶುದ್ಧವಾಗಿತ್ತು, ನಮ್ಮ ಅಂತಃಕರಣ ಬಹಳ ಶುದ್ಧ ಆಗಿತ್ತು ಅಂತಂದ್ರೆ ಗುರು ನಮ್ಮ ಮ್ಯಾಲೆ ಏನ್ ಮಾಡ್ತಾನಂದ್ರ ದಯೆಯನ್ನ ತೋರಿಸ್ತಾನ, ನಮಗ್ ವರವನ್ನ ಕೊಡ್ತಾನ ಅಂತಕ್ಕಂಥದ್ದನ್ನ ಪಂಡಿತ ಪುಟ್ಟರಾಜಪ್ಪನವರು ಬಹಳ ಸುಂದರವಾಗಿ ಬರೆದಿದ್ದಾರೆ. ಅದಕ್ಕೆ ಗುರುವಿನ ಸೇವಾ ಮಾಡಬೇಕಾದ್ರೆ ಮನಸ್ಸು ಸ್ವಚ್ಛ ಇರಬೇಕು, ಬುದ್ಧಿ ನಿಷ್ಕಲ್ಮಶವಾಗಿರಬೇಕು. ನಮ್ಮ ಒಂದು ಧ್ಯಾನ ಆ ಗುರುವಿನ ಪಾದದ ಕಡೆಗೆ ಇದ್ದಾಗ ಮಾತ್ರ ನಮಗ ಗುರುವಿನ ಕೃಪೆ ಆಗ್ತತಿ ಅಂತಕ್ಕಂಥದ್ದು. ಎಲ್ಲರಿಗೂ ಸಹಿತ ಕೃಪೆ ಆಗೋದಿಲ್ಲ. ಆ ಒಬ್ಬೊಬ್ಬರಿಗೆ ಗುರು ಹತ್ತು ವರ್ಷ ಹನ್ನೆರಡು ವರ್ಷ ಪರೀಕ್ಷೆ ಮಾಡ್ತಾನ. ಹತ್ತತ್ತು ಹನ್ನೆರಡು ವರ್ಷ ಪರೀಕ್ಷೆ ಮಾಡಿದ್ರೂ ಸಹಿತ ಯಾರು ಬಿಡದಂಗ ನಾ ಗುರುವಿನ ಮನಸ್ಸನ್ನು ಗೆಲ್ತಾನೆ ಅಂತೇಳಿ ಹಠವನ್ನು ತೊಟ್ಟಿರ್ತಾರಲ್ಲ, ಅಂಥವರಿಗೆ ಗುರು ಏನು ಮಾಡ್ತಾನಂದ್ರ ಕಟ್ಟ ಕಡೆಯದಾಗಿ ತನ್ನ ಅಮೃತ ಸಿದ್ಧವಾದ ಹಸ್ತದಿಂದ ಮಸ್ತಕವನ್ನು ಸ್ಪರ್ಶ ಮಾಡಿ ಅಖಂಡ ಬ್ರಹ್ಮಜ್ಞಾನವನ್ನು ಏನು ಮಾಡ್ತಾನಂದ್ರ ದಾನ ಮಾಡ್ತಾನ ಅಂತಕ್ಕಂಥದ್ದು ಇತಿಹಾಸ ಪುರಾಣದೊಳಗೆ ಸಾವಿರಾರು ಉಲ್ಲೇಖಗಳದಾವ. ಆದ್ದರಿಂದ ನಾವು ಜೀವನದೊಳಗೆ ಮೊಟ್ಟ ಮೊದಲನೇದಾಗಿ ಮಾಡಬೇಕಾದಂಥ ಅತ್ಯಂತ ಮುಖ್ಯವಾದ ಕರ್ತವ್ಯ ಯಾವುದು ಅಂತಂದ್ರೆ ಗುರುವಿನ ಧ್ಯಾನವನ್ನು ಮಾಡಬೇಕು ಅಂತಕ್ಕಂಥದ್ದನ್ನು ಪಂಡಿತ ಪುಟ್ಟರಾಜಪ್ಪನವರು ಬಹಳ ಸುಂದರವಾಗಿ ಬರೆದಿದ್ದಾರೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನುಡಿಗಳನ್ನು ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೇನೆ.